ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸಂಸದ ಪ್ರಕಾಶ್ ಹುಕ್ಕೇರಿ ಅವರಿಗೆ ಟಿಕೆಟ್ ನೀಡಲಾಗುವುದು. ಬೆಳಗಾವಿಯಿಂದ ಇಬ್ಬರು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಚಿಕ್ಕೋಡಿ ಲೋಕಸಭಾ ಟಿಕೆಟ್ ಫೈನಲ್, ಬೆಳಗಾವಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿಗಳು ಇಬ್ಬರು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಹಾಲಿ ಸಂಸದ ಪ್ರಕಾಶ್ ಹುಕ್ಕೇರಿಗೆ ಟಿಕೆಟ್ ನೀಡಲಾಗುವುದು ಎಂದು ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಚಿಕ್ಕೋಡಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಪ್ರಕಾಶ್ ಹುಕ್ಕೇರಿ ಬಿಟ್ಟರೆ ಬೇರೆ ಅಭ್ಯರ್ಥಿಗಳ್ಯಾರೂ ಟಿಕೆಟ್ ಕೇಳಿಲ್ಲ. ಹಾಗಾಗಿ ಪ್ರಕಾಶ್ ಹುಕ್ಕೇರಿ ಅವರೇ ಚಿಕ್ಕೋಡಿ ಲೋಕಸಭೆಯಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಾರೆ. ಈಗಾಗಲೇ ಬೆಳಗಾವಿಯಿಂದ ಎರಡು ಹೆಸರು ಆಯ್ಕೆ ಮಾಡಲಾಗಿದ್ದು, ಶಿವಕಾಂತ್ ಸಿದ್ನಾಳ್ ಹಾಗೂ ಡಾಕ್ಟರ್ ಸಾಧುನವರ್ ಈ ಇಬ್ಬರು ಅಭ್ಯರ್ಥಿಗಳ ಹೆಸರು ಶಿಫಾರಸು ಮಾಡಲಾಗಿದೆ. ಪಕ್ಷದ ಹೈಕಮಾಂಡ್ ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದು ಮಾರ್ಚ್ 20ರಂದು ಕಾಂಗ್ರೆಸ್ ಅಭ್ಯರ್ಥಿ ಪಟ್ಟಿ ಬಿಡುಗಡೆ ಆಗಬಹುದು ಎಂದು ಹೇಳಿದರು.
ಚಿಕ್ಕೋಡಿ ಲೋಕಸಭೆಯ ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಚುನಾವಣೆ ಯಾವ ರೀತಿ ಮಾಡಬೇಕು ಅನ್ನೋಗೋಸ್ಕರ ನಮ್ಮ ಎಲ್ಲ ಪಕ್ಷದ ಮುಖಂಡರನ್ನ ಇವತ್ತು ಸಭೆಗೆ ಆಹ್ವಾನ ಮಾಡಿದ್ದೇವೆ. ಈ ಸಭೆಯಲ್ಲಿ ಅವರು ಕೊಡುವಂತ ಸಲಹೆ ಮೇರೆಗೆ ಮುಂದಿನ ಚುನಾವಣೆ ರಣನೀತಿಯನ್ನು ನಾವು ಇವತ್ತು ರೂಪಿಸ್ತೀವಿ. ಒಟ್ಟಾರೆಯಾಗಿ ನಮಗೆ ಚಿಕ್ಕೋಡಿಯನ್ನ ಕಳೆದ ಸಾರಿ ಕೂಡ ನಾವು ಗೆದ್ದಿದ್ದೀವಿ. ಈ ಸಾರಿ ಕೂಡ ಗೆಲ್ಲಬೇಕನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಇವತ್ತ ಕೆಲಸ ಮಾಡ್ತಾ ಇದ್ದೀವಿ. ಆಗೋಸ್ಕರ ಸಭೆ ಕರೆದು ನೋಡೋಣ, ಏನು ಎಲ್ಲರೂ ಚರ್ಚೆ ಆದ್ಮ್ಯಾಗ ಮತ್ತೆ ಔಟ್ಕಮ್ ಆದ್ರೆ ನಿಮಗೆ ಹೇಳುವಂತ ಪ್ರಯತ್ನ ಮಾಡಿ ಹೇಳ್ತೀವಿ. ಅಭ್ಯರ್ಥಿಗಾಲೇ ಪ್ರಕಾಶ್ ಹುಕ್ಕೇರಿ ಅವರು ಇದ್ದಾರೆ, ಬೇರೆಯವ್ರು ಯಾರು ಕೇಳುವ ಪ್ರಶ್ನೆ ಎಲ್ಲ ಕೇಳಿಲ್ಲ. ಕಳೆದ ಸಾರಿ ಅವರೇ ಇದ್ರು, ಈ ಸಾರಿ ಕೂಡ ಅವರೇ ಇರ್ತಾರೆ. ಆದ್ರೆ ಅದಕ್ಕೆ ಏನೋ ಹಿಂದಿನ ಸಮಸ್ಯೆ ಆಗಿರ್ಬೋದು, ಬೇರೆ ಏನಾದ್ರು ಕಡಿಮೆ ಇರ್ಬೋದು, ಕೆಲಸದ ಬಗ್ಗೆ ಇರ್ಬೋದು, ಸಂಘಟನೆಯಲ್ಲಿ ಕೊರತೆ ಇರ್ಬೋದು, ಅಥವಾ ಯಾವ ರೀತಿ ಅದನ್ನ ಮತ್ತೆ ಸುಧಾರಣೆ ಮಾಡ್ಲಿಕ್ಕೆ ಇವತ್ತಿನ ಸಭೆಯ ಉದ್ದೇಶ.
ಸರ್, ಈಗ ಬೆಳಗಾವಿದಾಗ ಯಾರು ಫೈನಲ್ ಮಾಡಿದ್ರು?
ಬೆಳಗಾವಿ ಇಲ್ಲ, ಇಬ್ಬರನ್ನ ಶಿಫಾರಸು ಮಾಡಿದೀವಿ, ಸಾದ್ನವರು ಮತ್ತು ಸಿದ್ದಾಳ್ ಅವರನ್ನ.
ಯಾರ್ಯಾರು
ಸೊ ಇಬ್ಬರಲ್ಲಿ ಯಾರ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಮಾಡ್ಬೇಕಷ್ಟೇ.
ಸರ್, ಯಾವಾಗ ಪಟ್ಟಿ ಬಿಡುಗಡೆ ಆಗ್ಬೋದು?
ಮೋಸ್ಟ್ಲಿ 20 ತಾರೀಕು ಆಗ್ಬೋದು, 20th ಮಾಡ್ತಾರೆ. ಇಲ್ಲ, ಅವರು ನಮ್ಮ ಪಕ್ಷದಲ್ಲಿ ಇದ್ದಾರೆ, ಪಕ್ಷದ ಪರವಾಗಿ ಮಾಡ್ತಾರೆ, ಅದೇ ಪ್ರಶ್ನೆ ಇಲ್ಲ.